ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಆದಿ ಹೇಳ್ತಾನೆ, ಭಾಗ್ಯವರೇ ನೀವು ನನಗೆ ಪುನರ್ಜನ್ಮ ಕೊಟ್ರಿ ಅಂತ. ಭಾಗ್ಯನ ಹತ್ರ ಇದ್ದ ದುಡ್ಡನ್ನು ತಗೊಂಡು ಹೋಗಿ ಆಪೋಸಿಟ್ ಅವನಿಗೆ ಕೊಟ್ಟು ಏನೋ ಒಂದು ಮಸಾಜ್ ಮಾಡ್ಕೋಬೇಕು ಅಂತ ಅವಾಗ ಹೇಳಿದ್ದೆಲ್ಲ, ತಗ ಈಗ ನೀನು ಹೋಗಿ ಮಸಾಜ್ ಮಾಡ್ಕ ಅಂತ ಅವನಿಗೆ ಕೌಂಟರ್ ಕೊಟ್ಟ ಆದಿ. ನಾಳೆಯಿಂದ ಬಾಕ್ಸಿಂಗ್ ಕಲಿತೀಯೋ ಇಲ್ವೋ ಗೊತ್ತಿಲ್ಲ, ಬಟ್ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲಿ ಅಂತಾನೆ ಆದಿ. ಎಲ್ಲದಿಂದ ಮುಖ್ಯವಾಗಿ ಒಬ್ಬ ಗಂಡಸು ಸುಮ್ಮನೆ ನಿಂತಿದ್ದಾನೆ ಅಂದರೆ ಅವನು ಗಂಡಸಲ್ಲ ಅಂತ ಅಲ್ಲ, ನಿಮ್ಮಂಥವ್ರ ಜೊತೆಗೆ ಹೋರಾಡೋಕ್ಕೆ ಆಸಕ್ತಿ ಇಲ್ಲ ಅಂತ ಅರ್ಥ ಅಂತ ಆದಿ ಅವನಿಗೆ ಹೇಳ್ತಾನೆ. ತಾಳ್ಮೆನ ಪರೀಕ್ಷೆ ಮಾಡಿದರೆ ಏನಾಗುತ್ತೆ ಅಂತ ನಿನಗೆ ಗೊತ್ತಾಗುತ್ತೆ, ಇದು ಒಂದು ಉದಾಹರಣೆ ಅಂತ ಆದಿ ಹೇಳ್ತಾನೆ ಅಂತ ಹೇಳಿ ಆದಿನ ಮನೆ ಕರ್ಕೊಂಡು ಹೋಗ್ತಾರೆ. ಉಪ್ಪಿನ ಶಾಖ ಕೊಡ್ತಾ ಇರ್ತಾರೆ ಗಾಯಕ್ಕೆ. ಆವಾಗ ಭಾಗ್ಯನ ಮಾವ ಹೇಳ್ತಾರೆ, ಏನೋ ಮಾಡೋಕ್ಕೆ ಹೋಗಿ ಏನೋ ಮಾಡಿದ್ದೀರಲ್ಲ ಮಗಳೇ ಅಂತ ಭಾಗ್ಯಂಗೆ ಅವ್ರ ಮಾವ ಹೇಳ್ತಾರೆ. ಆವಾಗ ಮಾ ಭಾಗ್ಯನ ಅಮ್ಮ ಇದ್ದವರು, ಇದೆಲ್ಲ ಬೇಕಿತ್ತಾನೆ ನಿನಗೆ ಅಂತ ಭಾಗ್ಯಂಗೆ ಬೈತಾ ಇರ್ತಾರೆ. ಮೊನ್ನೆ ತನಕ ನಿನ್ನ ಹತ್ರ ಮಾತು ಬಿಟ್ಟು ಈಗ ನಿನ್ನ ಹತ್ರ ಮಾತಾಡ್ತಿರೋದೇ ನಿನ್ನ ಪುಣ್ಯ, ಅಂಥದ್ರಲ್ಲಿ ಬಾಕ್ಸಿಂಗು ಹಾಗೆ ಹಿಂಗೆ ಅಂದ್ಕೊಂಡು ಏನೇ ಇದು ಅಂತ ಭಾಗ್ಯನಮ್ಮ ಭಾಗ್ಯಂಗೆ ಬೈತಾನೆ ಇರ್ತಾರೆ. ಅಷ್ಟೊತ್ತಿಗೆ ಭಾಗ್ಯನತ್ತೆ ಬಂದು, ಏ ಸುನಂದದವರೇ ಸುಮ್ಮನೆ ಇರಿ, ಆಗಿದ್ದೆಲ್ಲ ಒಳ್ಳೇದಿಕ್ಕೆ ಅಂತ ಹೇಳ್ತಾರೆ. ಫ್ರೆಂಡು ತುಂಬ ನೋವ್ತಿದ್ದೀಯಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಆದಿ ಇದ್ದವನು ಇಲ್ಲ ಗೆಳತಿ ಅಂತ ಹೇಳ್ತಾ ಇರ್ತಾನೆ. ಇದೆಲ್ಲ ಕಾಮನ್, ಇದೆಲ್ಲ ನೋವಿಲ್ಲ ಅಂದರೆ ಏನು ಗೆಳತಿ ಅಂದಾಗ, ನೋಡಲಿಲ್ಲ ಸುನಂದ ಅವರೇ ನನ್ನ ಫ್ರೆಂಡು ಸ್ಟ್ರಾಂಗ್ ಅಂತ ಅಂತ ಭಾಗ್ಯನತ್ತೆ ಹೇಳ್ತಾರೆ. ಭಾಗ್ಯನ ಮಾವ ಹೇಳ್ತಾರೆ, ಏನಪ್ಪ ಇಷ್ಟು ದೊಡ್ಡ ಗಾಯ ಆಗಿದೆ ಆದರೂ ಏನೂ ಆಗಿಲ್ಲ ಅಂತ ಹೇಳ್ತಿದ್ಯಾ ಅಂದಾಗ ಆದಿ ಹೇಳ್ತಾನೆ, ಯುದ್ಧಕ್ಕೆ ನಿಂತವನು ಗಾಯನೆಲ್ಲ ಯೋಚನೆ ಮಾಡಬಾರ್ದು, ಹಂಗೆ ಯೋಚನೆ ಮಾಡಿದರೆ ಅವನು ನಿಜವಾದ ಸೈನಿಕನೇ ಅಲ್ಲ ಅಂದಾಗ ಅಲ್ಲಿದ್ದವರಿಗೆ ಖುಷಿಯಾಗುತ್ತೆ. ಆದಿ ಮಗ ಭಾಗ್ಯನ ಮಗ ಇದ್ದವನು, ಆದಿ ಅಂಕಲ್ ನಿಮ್ಮದು ಬಾಕ್ಸಿಂಗಿಂದೊಂದಾದರೆ ನಿಮ್ಮ ಡೈಲಾಗ್ ಪಂಚಿಂಗ್ ಇನ್ನೂ ಸೂಪರಾಗಿತ್ತು ಅಂತ ಹೇಳ್ತಾನೆ. ಪೂಜಾ ಟೆನ್ಷನಲ್ಲಿರ್ತಾಳೆ. ಆದಿ ಕೇಳ್ತಾಳೆ, ಪೂಜಾ ಯಾಕೆ ಟೆನ್ಷನಲ್ಲಿದ್ದೀಯಾ ಅಂತ. ನಿಮ್ಮನ್ನು ಈ ಪರಿಸ್ಥಿತಿಲೇನಾದ್ರು ಮನೆ ಕರ್ಕೊಂಡೋದ್ರೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಆದಿ ತಮ್ಮ ಇದ್ದವನು, ಹೌದು ಅಣ್ಣ, ನಾನೇನಾದ್ರು ಬಾಕ್ಸಿಂಗಿಗೆ ನಾನೇ ಕರ್ಕೊಂಡೋಗಿದ್ದು ಅಂತ ಗೊತ್ತಾದರೆ ಅಪ್ಪ ಅಷ್ಟೇ ಅಣ್ಣ ಅಂತ ಹೇಳ್ತಾ ಇರ್ತಾನೆ. ಆಗ ಆದಿ ಹೇಳ್ತಾನೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನು ಮಾತಾಡ್ತೀನಿ ಅಂದಾಗ ಭಾಗ್ಯ ಹೇಳ್ತಾರೆ, ಸಾರಿ ಆದಿಯವರೇ, ಇದೆಲ್ಲ ಇಷ್ಟೆಲ್ಲ ಆಗುತ್ತೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ. ನಿಮಗೆ ಬಾಕ್ಸಿಂಗ್ ಅಂದರೆ ತುಂಬ ಇಷ್ಟ ಅಲ್ಲ, ಹಾಗಾಗಿ ನೀವು ಆಡಲಿ ಅಂತ ಹಂಗೆ ಮಾಡಿದ್ವು ಅಂತ ಹೇಳ್ತಾಳೆ.
ಇಲ್ಲ ಭಾಗ್ಯವರೇ, ನೀವು ಒಳ್ಳೆಯದೇ ಮಾಡಿದ್ದೀರಾ, ನನ್ನಲ್ಲಿ ಏನೋ ಒಂದು ಭಯ ಇತ್ತು, ಅದನ್ನು ಮೆಟ್ಟಿ ನಿಲ್ಲೋ ಹಂಗೆ ಮಾಡಿದ್ದೀರಾ ನೀವು ಅಂತ ಆದಿ ಭಾಗ್ಯಂಗೆ ಹೇಳ್ತಾನೆ. ಭಾಗ್ಯಂಗೆ thanks ಹೇಳ್ತಾನೆ. ಅಷ್ಟೊತ್ತಿಗೆ ಆದಿ ಅಪ್ಪ ಫೋನ್ ಮಾಡ್ತಾರೆ, ಅಣ್ಣ ಅಪ್ಪ ಫೋನ್ ಮಾಡ್ತಿದ್ದಾರೆ ಆಗಿಂದಾನೆ ಅಂತ ಹೇಳ್ತಾನೆ. ಅವಾಗಿಂದ ಫೋನ್ ಮಾಡ್ತಿದ್ದಾರೆ ಅಂದರೆ ರಿಸೀವ್ ಮಾಡೋದಲ್ಲ, ಮಾತಾಡು ಅಂತಾರೆ. ಮಾತಾಡಿ ಹೇಳ್ತಾನೆ, ಅಪ್ಪ ನಾವಿಲ್ಲೇ ಭಾಗ್ಯಕ್ಕೆ ಮನೇಲಿದ್ದೀವಿ, ಇನ್ನೇನು ಇಲ್ಲಿಂದ ಹೊರಡ್ತೀವಿ ಅಂತ ಹೇಳ್ತಾನೆ. ಅಪ್ಪ ಅಣ್ಣ ಅಪ್ಪ ನಿನಗೂ ಕಾಲ್ ಮಾಡಿದ್ದಾರೆ. ಹೌದಾ, ನಾನು ನೋಡಲೇ ಇಲ್ಲ, ಈಗ ಹೋದರೆ ಏನಣ್ಣ ಮಾಡೋದು, ನಾನು ಮ್ಯಾನೇಜ್ ಮಾಡ್ತೀನಿ, ನೀವು ಯಾರೂ ಭಯಪಡಬೇಡಿ, ನಾವಿನ್ನಲ್ಲಿ ಹೋಗ್ತೀವಿ ಅಂತ ಆದಿ ಆದಿ ತಮ್ಮ ಹೊರಡ್ತಾರೆ. ಅಷ್ಟೊತ್ತಿಗೆ ಪೂಜಾ ಅಕ್ಕ ಬರ್ತೀನಿ ಅಂತೇಳಿ ಎಲ್ಲರಿಗೆ ಹೇಳೋಗ್ತಾಳೆ. ಅಷ್ಟೊತ್ತಿಗೆ ಭಾಗ್ಯನಮ್ಮ ಕರೆದು ಏನಮ್ಮ ಅಂದಾಗ, ಇವರೆಲ್ಲ ಹಿಂಗೆ ಮಾಡೋದ್ರಿಂದ ನಿಂಗೇನು ಸಮಸ್ಯೆ ಆಗಲ್ಲ ಅಂದಾಗ, ಇಲ್ಲ ಅಮ್ಮ ಭಾವ ಎಲ್ಲ ನೋಡ್ಕೊಳ್ತೀನಿ ಅಂದಿದ್ದಾರಲ್ಲ, ಏನೂ ಆಗಲ್ಲ ಅಂತ ಪೂಜಾನು ಅಲ್ಲಿಂದ ಎಲ್ಲರಿಗೂ ಬಾಯ್ ಹೇಳಿ ಹೋಗ್ತಾಳೆ. ಈ ಕಡೆ ಮನೇಲಿ ಆದಿ ಅಪ್ಪ ಭಗವದ್ಗೀತೆ ಓದ್ತಾ ಇರ್ತಾನೆ. ಅಷ್ಟೊತ್ತಿಗೆ ಆದಿ ಅತ್ತೆ ಬಂದು, ಆದಿ ಎಲ್ಲಿದ್ದಾನೆ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಹ್ಞೂ, ಅವನು ಕೆಲಸ ಮುಗಿಸ್ಕೊಂಡು ಆಫೀಸಿಂದ ಸೀದಾ ಭಾಗ್ಯನ ಮನೆಗೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಏನಣ್ಣ ಮತ್ತೆ ಭಾಗ್ಯನಿಗೆ ಹತ್ತಿರ ಆಗ್ತಿದ್ದಾನೆ, ಇಷ್ಟೆಲ್ಲ ಆಗಿದೆ ಸಾಕು, ಬೆಳಿಗ್ಗೆ ಬೆಳಿಗ್ಗೆ ನೋಡಿದರೆ ಹೋಗಿದ್ದಾನೆ, ಮತ್ತು ಹೋಗಿದ್ದಾನೆ, ನಾನು ಹೇಳಿದ್ರಿಂದ ನಿಮಗೇನಾದ್ರು ಬೇಜಾರಾಗಿದ್ದರೆ ಸಾರಿ ಅಣ್ಣ ಅಂತ ಹೇಳ್ತಾನೆ. ಇಲ್ಲ ನೀನು ಹೇಳಿದ ಸರಿ, ಅವ್ನು ಬರಲಿ ನಾನು ಮಾತಾಡ್ತೀನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಕನ್ನಿಕಾ ಅಲ್ಲಿ ಬರ್ತಾಳೆ. ಅವನೊಬ್ಬನೇ ಹೋಗಿಲ್ಲ, ಪೂಜಾ, ಕಿಶನ್ ಎಲ್ಲರೂ ಹೋಗಿದ್ದಾರೆ ಅಂತ ಹೇಳ್ತಾರೆ. ಕನ್ನಿಕಾ ಬಂದು, ಅತ್ತೆ ಹೇಳೋದು ಕರೆಕ್ಟ್ ಇದೆ ಡ್ಯಾಡ್, ಆ ಭಾಗ್ಯ ಇಷ್ಟ ತನಕ ಏನೇನಾಗಿದೆ ನೀವೇ ನೋಡಿದ್ದೀರ, ಅವರಿಗೆ ಮಿಡಲ್ ಕ್ಲಾಸ್ ಬುದ್ಧಿ, ಅವರು ದೊಡ್ಡ ದೊಡ್ಡ ಶ್ರೀಮಂತರನ್ನ ಬುಟ್ಟಿಗೆ ಹಾಕೋಣಂಥ ಮೆಂಟಾಲಿಟಿ ಇದೆ ಡ್ಯಾಡ್, ನಾನು ಹೇಳಿದರೆ ನೀವು ನನಗೆ ಬೈತೀರ ಅಂದಾಗ ಈ ಥರ ಹೇಳಿದರೆ ಇನ್ನೊಂದು ಸಲ ನಾನು ಬೈತೀನಿ ಅಂತ ಆದಿಯಪ್ಪ ಹೇಳ್ತಾರೆ. ನಿಮ್ಮ ಅಣ್ಣನ ಮೇಲೆ ಕಾಳಜಿ ವಹಿಸೋದು ತಪ್ಪಲ್ಲ, ಆದರೆ ನೀನು ಮಾತಾಡ್ತಿರೋ ಮಾತುಗಳು ತಪ್ಪು ಅಂತ ಹೇಳ್ತಾರೆ. ನೋಡಿ ಡ್ಯಾಡ್, ನಾನು ಹೇಳೋದು ನಿಮಗೆ ತಪ್ಪು ಅನಿಸ್ಬೋದು, ಆದರೆ ನಾನು ಹೇಳ್ತಿರೋದು ನಿಜ ಅಂತ ಕನ್ನಿಕಾ ವಾದ ಮಾಡ್ತಾಳೆ. ಅವಳು ಬ್ರೋದು ತಲೆ ಕೆಡಿಸಿ ಮತ್ತೆ ನಮ್ಮ ಕೆಲಸನ ತಗೋಬೇಕು ಅಂತ ಇದ್ದಾಳೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಇರಲಿ ಬಿಡಿ, ಫಸ್ಟ್ ಅವರೆಲ್ಲ ಬರಲಿ, ಬಂದಮೇಲೆ ನಾವು ಮಾತಾಡೋಣ, ಭಾಗ್ಯ ಮತ್ತೆ ನಮ್ಮ ಬಂದು ಕೆಲಸ ಮಾಡೋದ್ರಿಂದ ನನಗೇನು ಅದರಲ್ಲಿ ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹೊರಗೆ ಕಾರ್ ಸೌಂಡ್ ಆಗುತ್ತೆ. ಕಿಶನ್, ಪೂಜಾ, ಆದಿ ಬರ್ತಾರೆ. ಈ ಕಡೆ ಆದಿ ಶೂಟು ಬೂಟು ಹಾಕ್ಕೊಂಡು ಮಾಸ್ಕ್ ಹಾಕ್ಕೊಂಡು ನಡ್ಕೊಂಡು ಬರ್ತಾ ಇರ್ತಾರೆ. ನಾನೇ ನಡ್ಕೊಂಡು ಹೋಗ್ತೀನಿ, ಇಲ್ಲ ಅವ್ರಿಗೆ ಅನುಮಾನ ಬರುತ್ತೆ ಅಂತ ಆದಿನೇ ನಡ್ಕೊಂಡು ಬರ್ತಾ ಇರ್ತಾನೆ. ಇವರೆಲ್ಲ ನೋಡಿ ಆಶ್ಚರ್ಯ ಆಗುತ್ತೆ. ಅವಾಗ ಕೇಳ್ತಾರೆ ಆದಿ ಅಪ್ಪ, ಯಾಕಪ್ಪ ಮಾಸ್ಕ್ ಹಾಕ್ಕೊಂಡು ಬರ್ತಿದ್ದೀಯ ಅಂದಾಗ, ಅಪ್ಪ ಹೊರಗೆ ತುಂಬ ಡಸ್ಟ್ ಅಲರ್ಜಿ ಆಗಿದೆ ಅಪ್ಪ, ಹಾಗಾಗಿ ಕೆಮ್ಮು ಬಂದು ಕಣ್ಣೆಲ್ಲ ಉರಿತಿದೆ ಅಪ್ಪ, ಹಾಗಾಗಿ ಅಂತ ಆದಿ ಹೇಳ್ತಾನೆ.
ಆದಿ ಅತ್ತೆ ಹೇಳ್ತಾರೆ, ಸರಿ ತುಂಬ ಲೇಟಾಗಿದೆ ಬಾ ಊಟ ಮಾಡು, ತುಂಬ ಸುಸ್ತು ಆಗಿದೆಯಾ ಮತ್ತೆ ಮಲ್ಕ ಅಂದಾಗ, ಇಲ್ಲ ಅತ್ತೆ ಊಟ ಎಲ್ಲ ಭಾಗ್ಯನವ್ರ ಮನೆಯಲ್ಲೇ ಆಯಿತು ಅಂತ ಆದಿ ಹೇಳ್ತಾನೆ. ಆದಿ ರೂಮಿಗೆ ಇನ್ನೇನು ಹೋಗಬೇಕು ಅನ್ನೋಷ್ಟೊತ್ತಿಗೆ ಆದಿ ಅಪ್ಪ ಮತ್ತೆ ಕರೆದು, ಅದೇನು ರಕ್ತದ ಕಲೆ ಶರ್ಟ್ ಮೇಲೆ ಅಂದಾಗ, ಆವಾಗ ಸೊಳ್ಳೆ ಕಡಿತಿತ್ತಪ್ಪ ಅದಕ್ಕೆ ಅದನ್ನು ಹೊಡೆದ್ನಲ್ಲ ಅದೇ ರಕ್ತದ ಕಲೆ ಅಂದಾಗ ಅವ್ರಿಗೆ ಡೌಟ್ ಬರುತ್ತೆ, ಏನಾಗಿದೆ ಅಂತ ಹೇಳು, ಸುಳ್ಳು ಹೇಳಬೇಡ ಅಂತ ಹೇಳ್ತಾರೆ. ನಿನಗೇನು ಇನ್ಫೆಕ್ಷನ್ ಆಗಿಲ್ಲ ಅಂತ ನನಗೆ ಗೊತ್ತುಂಟು, ಯಾಕೆ ಸುಳ್ಳು ಹೇಳ್ತಿದ್ದೀಯ ಅಂತ ಆದಿ ಅಪ್ಪ ಬಂದು ಮಾಸ್ಕು ಕನ್ನಡಕ ತಗೊಳ್ತಾರೆ. ಅವನ ಮುಖ ಎಲ್ಲ ಊದೋಗಿರೋದು ನೋಡಿ ಕನ್ನಿಕಾ, ಕನ್ನಿಕನತ್ತೆ ಎಲ್ಲ ಆಶ್ಚರ್ಯದಿಂದ ಅವ್ರ ಮುಖನೇ ನೋಡ್ತಿರ್ತಾರೆ. ಅವರಪ್ಪ ಕೇಳ್ತಾರೆ, ಏನು ಆದಿ ಮುಖ ಎಲ್ಲ ಊದಿದೆಯಲ್ಲ ಏನು, ಇನ್ನೇನು ಸುಳ್ಳು ಹೇಳಕ್ಕೆ ಹೋಗಬೇಡ, ಏನಾಗಿದೆ ಹೇಳು ಅಂತ ಹೇಳ್ತಾರೆ. ಆದಿ ಅವಾಗ ಅಪ್ಪ ನಾನು ಬಾಕ್ಸಿಂಗ್ ಆಡೋಕ್ಕೆ ಹೋಗಿದ್ದೆ ಅಂತ ಹೇಳ್ತಾನೆ. ಅದೆಲ್ಲ ಬಿಟ್ಟಿದ್ದೆ ಅಲ್ಲ ಮತ್ತೆ ಯಾಕೋ ಸ್ಟಾರ್ಟ್ ಮಾಡಿದೆ ಅಂತ. ಅಪ್ಪ ನೀವೇ ತಾನೇ ಹೇಳಿದ್ದು ಜೀವನದಲ್ಲಿ ಖುಷಿನ ಹುಡ್ಕೊಂಡು ಹೋಗಬೇಕು ಅಂತ, ನನ್ನ ಖುಷಿ ಇದ್ದಿದ್ದು ಬಾಕ್ಸಿಂಗ್, ಅದಕ್ಕೆ ಅದನ್ನು ಹುಡ್ಕೊಂಡು ಹೋದೆ ಅಂತ ಹೇಳ್ದ. ಆದಿ ಅತ್ತೆ ಬೈತಾರೆ, ಅದರಲ್ಲಿ ಏನು ಖುಷಿಯೋ ನೋಡು, ಮೈಯಲ್ಲೆಲ್ಲ ಎಷ್ಟು ಗಾಯ ಆಗಿದೆ ಅಂತ ಹೇಳ್ತಾರೆ. ಆವಾಗ ಆದಿ ಮೈಯಲ್ಲಿ ಗಾಯ ಆಗಿದೆ ಅತ್ತೆ, ಆದರೆ ಮನಸ್ಸಿಗೆ ತುಂಬ ಖುಷಿಯಾಗಿದೆ ಅಂತ ಆದಿ ಹೇಳ್ತಾನೆ. ಏನು ಬ್ರೋ ಅಂತ ಕನ್ನಿಕಾ ಹೇಳ್ತಾಳೆ. ಅಷ್ಟೊತ್ತಿಗೆ ಇಲ್ಲ ಕನ್ನಿಕಾ, ಎಸ್ ಮುಖದಲ್ಲಿ ಗಾಯ ಆಗಿರೋದು ಒಂದೆರಡು ದಿನಕ್ಕೆ ವಾಸಿ ಆಗ್ಬೋದು, ಆದರೆ ನನ್ನ ಮನಸ್ಸಲ್ಲಿ ಇಷ್ಟು ದಿನ ಇದ್ದಿದ್ದ ನೋವು ತುಂಬ ಕಮ್ಮಿ ಆಗಿದೆ, ಹಾಗಾಗಿ ನೀವು ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅಂತ ಆದಿ ಹೇಳ್ತಾನೆ. ನೀವೆಲ್ಲ ಮಲ್ಕೊಳ್ಳಿ, ಗುಡ್ ನೈಟ್ ಅಂತ ಹೇಳಿ ಆದಿ ಹೋಗ್ತಾರೆ. ಆದಿ ಅಪ್ಪನೂ ರೂಮಿಗೆ ಹೋಗ್ತಾರೆ. ಅಷ್ಟೊತ್ತಿಗೆ ಆದಿ ಅತ್ತೆ ಇದ್ದವರು ಇವನು ಯಾಕೆ ಹಿಂಗೆ ಮಾಡ್ತಿದ್ದಾನೆ ಅಂತ ಮನಸ್ಸಲ್ಲಿ ಹೇಳ್ತಿರ್ತಾರೆ. ಈ ಕಡೆ ಕನ್ನಿಕಾ, ಕಿಶೋರ್ ನಿಂಗಾರು ಗೊತ್ತಾಗಲ್ವಾ, ಬುದ್ಧಿ ಇಲ್ವಾ ಅಂತ ಬೈತಾ ಇರ್ತಾಳೆ ಕಿಶನ್ಗೆ. ನಾನು ಕರ್ಕೊಂಡೋಗಿಲ್ಲ ಕನ್ನಿಕಾ ಅಂತ ಕಿಶನ್ ಹೇಳ್ತಾನೆ. ಮತ್ತು ನೀನಲ್ಲದೆ ಮತ್ತಾರು ಕರ್ಕೊಂಡೋಗಿದ್ದು ಅಂದರೆ ಭಾಗ್ಯಕ್ಕೆ ಕರ್ಕೊಂಡೋಗಿದ್ದು ಅಂತ ಹೇಳ್ತಾರೆ. ನೋಡು ಪೂ ನೋಡು ಕನ್ನಿಕಾ, ಈಗ ಭಾಗ್ಯಕ್ಕೇ ಕರ್ಕೊಂಡೋಗಿದ್ದು ಅಂತ ಗೊತ್ತು ತಾನೆ, ನೀನಿನ್ನು ಹೋಗಿ ಅಲ್ಲಿ ಹೋಗಿ ಜಗಳ ಎಲ್ಲ ಮಾಡೋದು ಬೇಡ, ಬಾ ಪೂಜಾ ನಾವು ಹೋಗೋಣ ಅಂತ ಕಿಶನ್ ಮತ್ತು ಪೂಜಾ ರೂಮಿಗೆ ಹೋಗ್ತಾರೆ. ಅತ್ತೆ ಈ ಭಾಗ್ಯಂದು ಜಾಸ್ತಿ ಆಯ್ತತ್ತೆ ಅಂತ ಹೇಳ್ತಾರೆ. ಆವಾಗ ಹೌದು ಕನ್ನಿಕಾ, ಇತಿಮಿತಿ ಇಲ್ಲದೆ ಭಾರಿ ಮಾಡ್ತಾ ಇದ್ದಾಳೆ ಅಂತ ಬೈತಾಳೆ. ಅವಳಿಗೆ ಬುದ್ಧಿ ಕಲಿಸಲ್ಲ ಅಂದರೆ ಭಾರಿ ಕಷ್ಟ ಆಗುತ್ತೆ, ಇದಕ್ಕೊಂದು ಅಂತ್ಯ ಆಡಲೇಬೇಕು ಅಂತ ಆದಿ ಅತ್ತೆ ಹೇಳ್ತಾರೆ. ಈ ಕಡೆ ಆದಿ ರೂಮಲ್ಲಿ ಬಂದು ಮುಖ ನೋಡಿಕೊಂಡು ಭಾಗ್ಯ ಹೇಳಿದ್ನ ನೆನ್ಪು ಮಾಡ್ಕೊತಿರ್ತಾನೆ. ಅಷ್ಟೊತ್ತಿಗೆ ಡಾಕ್ಟ್ರು ಫೋನ್ ಮಾಡಿ, ಏನಪ್ಪ ಆದಿ ಹೇಗಿದ್ದೀಯಾ ಅಂತ ಕೇಳ್ತಾರೆ. ನೀವು ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ ಆದಿ. ನಾನು ಬೆಳಗ್ಗೆಯಿಂದ ನಿಮಗೆ ಫೋನ್ ಮಾಡಿದ್ದೆ, ನಿಮ್ಮಪ್ಪ ಹೇಳಿದರು ಅವನು ಮನೇಲಿಲ್ಲ ಆಫೀಸಿಗೆ ಹೋಗಿದ್ದಾನೆ ಅಂತ ಹೇಳ್ದ. ಹೌದು ಅಂಕಲ್, ಮನೇಲಿದ್ದರೆ ಏನೇನೋ ಯೋಚನೆ ಬರುತ್ತೆ, ಅದಕ್ಕೆ ಆಫೀಸಿಗೆ ಹೋಗಿದ್ದೆ ಅಂತ ಆದಿ ಹೇಳ್ತಾನೆ.
ನಿನ್ನ ಹೆಲ್ತ್ ಕಂಡೀಷನಲ್ಲಿ ಹೇಗಿದೆ, ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡಿದ್ದೀಯಾ ಅಂತ ಡಾಕ್ಟ್ರು ಆದಿ ಕೇಳ್ತಾರೆ. ಆದಷ್ಟು ಬೇಗ ನೀನು ಮಾತ್ರೆಗಳನ್ನ ತಗೊಳ್ಳೋದು ಬಿಡಬೇಕು ಆದಿ. ಹ್ಞೂ ಅಂಕಲ್, ನಾನು ಕಂಪ್ಲೀಟಾಗಿ ಬಿಟ್ಬಿಡ್ತೀನಿ ಅಂತ ಆದಿ ಹೇಳ್ತಾನೆ. ಏನು ಆದಿ ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತಿದ್ಯಾ, ಹಾಗಾದರೆ ಏನೋ ಬದಲಾವಣೆ ಆಗಿದೆ ಅಂತ ಅಂದ್ಕೊಳ್ತೀನಿ ಅಂತ ಡಾಕ್ಟ್ರು ಹೇಳ್ತಾರೆ ಆದಿಗೆ. ಎಲ್ಲದಕ್ಕಿಂತ ಮುಖ್ಯ ಆಗಿ ನೀನು ಚೆನ್ನಾಗಿರೋದು ಮುಖ್ಯ ಆದಿ ಅಂತ ಹೇಳ್ತಾರೆ. ಅದು ಇರಲಿ, ನಿನ್ನ ಫ್ರೆಂಡ್ ಹತ್ರ ರಾಜಿ ಆದ್ಯಾ ಅಂತ ಕೇಳ್ತಾರೆ ಡಾಕ್ಟ್ರು. ಹ್ಞೂ ಅಂಕಲ್, ಕೋಪ ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳ್ತಾರೆ. ಡಾಕ್ಟ್ರು ಹೇಳ್ತಾರೆ, ನೋಡಾದಿ, ಅಪ್ಪನ ಹತ್ರ, ಹೆಂಡತಿ ಹತ್ರ, ಫ್ರೆಂಡ್ ಹತ್ರ, ಫ್ಯಾಮಿಲಿಯವ್ರ ಹತ್ರ ಎಲ್ಲ ಹೆಚ್ಚು ದಿನ ಜಗಳ ಮಾಡಿಕೊಂಡು ಕೋಪ ಬಿಡಬಾರ್ದು, ಅದರಿಂದ ನಮ್ಮ ಹೆಲ್ತ್ ಇಶ್ಯೂ ಆಗು ಆಗಿ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲ ಅಂಕಲ್, ಕೋಪ ಎಲ್ಲ ಕಮ್ಮಿಯಾಗಿ ಈಗ ರಾಜಿಯಾಗಿ ಮಾತಾಡ್ತಿದ್ದೀವಿ ಅಂತ ಹೇಳ್ತಾನೆ. ಒಂದು ಯಶಸ್ವಿನ ಗಂಡಿನ ಹಿಂದೆ ಬರೀ ಹೆಣ್ಣು ಆರೋಗ್ಯ ಬೇರೆ ವಿಚಾರದಲ್ಲಲ್ಲ, ಆರೋಗ್ಯ ವಿಚಾರದಲ್ಲೂ ಇರ್ತಾರೆ ಅಂತ ಹೇಳ್ತಾನೆ. ಇಲ್ಲ ಅಂಕಲ್, ನಾನು ಅವ್ರ ಹತ್ರ ಮಾತಾಡಿ ಅವರಿಂದನೇ ನನ್ನ ಆರೋಗ್ಯ ತುಂಬ ಚೇತರಿಸ್ಕೊಂಡಿದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಡಾಕ್ಟ್ರ್ ಹೇಳ್ತಾರೆ, ನಿಮ್ಮಿಬ್ಬರ ಮಧ್ಯೆ ಏನು ಸಂಬಂಧ ಅಂತ ಕೇಳ್ತಾನೆ. ನಿಮ್ಮಿಬ್ಬರ ಮಧ್ಯೆ ಏನಾದ್ರು ಪ್ರೀತಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಆದಿ, ಇಲ್ಲ ಅಂಕಲ್, ಹಂಗೆಲ್ಲ ಅನ್ಕೋಬೇಡಿ ಅಂತ ಹೇಳ್ತಾನೆ. ಆದಿ ಇದ್ದವನು, ಇಲ್ಲ ಅಂಕಲ್, ನಮ್ಮಿಬ್ಬರ ಮಧ್ಯೆ ಇರೋದು ಪ್ಯೂರ್ ಫ್ರೆಂಡ್ಶಿಪ್ ಅಂತಾರೆ. ಡಾಕ್ಟ್ರು ಅವಾಗ, ಎಲ್ಲದು ಫಸ್ಟಿಗೆ ನಡೆಯೋದೇ ಫ್ರೆಂಡ್ಶಿಪ್ಪಿಂದನೇ, ನಡೀಲಿ ನಡೀಲಿ ಅಂತೇಳಿ ಸರಿ ಆದಿ ಗುಡ್ ನೈಟ್ ಅಂತ ಹೇಳಿ ಡಾಕ್ಟ್ರು ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಭಾಗ್ಯ ದೊಡ್ಡ ದೊಡ್ಡ ತಪ್ಪಲೆನ ತಂದು ಇಡ್ತಿದ್ಲು. ಅಷ್ಟೊತ್ತಿಗೆ ಇನ್ನೂ ಮಲಗಿಲ್ವಾ ಅಂತ ಭಾಗ್ಯನತ್ತೆ ಕೇಳ್ತಾರೆ. ಇಲ್ಲ ಅತ್ತೆ, ನಾಳೆ ಒಂದು ಗಾರ್ಮೆಂಟ್ಸು ಮತ್ತು ಒಂದು ಎಂಗೇಜ್ಮೆಂಟಿಂದ ಆರ್ಡರ್ ಬಂದಿದೆ, ಹಾಗಾಗಿ ತುಂಬ ದೊಡ್ಡ ಆರ್ಡರ್ ಅತ್ತೆ, ಹಾಗಾಗಿ ದೊಡ್ಡ ದೊಡ್ಡ ಪಾತ್ರೆನ ತೆಗಿತಿದ್ದೆ ಅಂತ ಭಾಗ್ಯ ಹೇಳ್ತಾಳೆ. ಭಾಗ್ಯ, ಈಗ ಒಳ್ಳೊಳ್ಳೆ ಆರ್ಡರ್ ಬರ್ತಿದೆ ಅಲ್ಲ? ಹೌದತ್ತೆ, ಈಗ ಮದುವೆ ಎಂಗೇಜ್ಮೆಂಟ್ ಸೀಸನ್ ಅಲ್ಲ, ಹಾಗಾಗಿ ನಮ್ಮ ಕೈ ರುಚಿ ಅವರಿಗೆಲ್ಲ ಇಷ್ಟ ಇದೆ. ಸರಿ, ನಾನು ಬೆಳಗ್ಗೆ ಬೇಗ ಏಳ್ತೀನಿ ಅಂತ ಭಾಗ್ಯನತ್ತೆನೂ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಗುಂಡಣ್ಣ ಬರ್ತಾನೆ. ಟೈಮ್ ಎಷ್ಟಾಗಿದೆ ನೋಡು, ಇನ್ನೂ ಮಲಗಿಲ್ವಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಗುಂಡ ಒಂದು ಗ್ರೀಟಿಂಗ್ ಕಾರ್ಡನ್ನ ಅಮ್ಮಂಗೆ ಕೊಡ್ತಾನೆ. ಏನೋ ಗುಂಡಣ್ಣ ಅಂತ ಕೇಳಿದಾಗ ತೆಗೆದು ನೋಡು ಅಂದಾಗ ಅಮ್ಮನ ಬಗ್ಗೆ ಬರ್ತಿರ್ತಾನೆ ಗುಂಡಣ್ಣ. ನನಗೆ ಯಾಕೋ ಗುಂಡಣ್ಣ thanks ಅಂದಾಗ, ಅಮ್ಮ ನಾನು ಬಾಕ್ಸಿಂಗ್ನ ಲೈವಾಗಿ ನೋಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ನೀನು ಈಡೇರಿಸ್ದೆ ಅಲ್ವಾ ಅದಕ್ಕೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಭಾಗ್ಯನತ್ತೆ ನಗಾಡ್ತಾ ಇರ್ತಾರೆ. ಗುಂಡಣ್ಣ ಕೇಳ್ತಾರೆ, ಅಜ್ಜಿ ಯಾಕೆ ನಗಾಡ್ತಿದ್ದೀಯ ಅಂತ. ತನ್ಮಯ್, ಅದು ನಿನಗೋಸ್ಕರ ಅಲ್ಲ ಕಣೋ, ಆದಿಗೋಸ್ಕರ ಭಾಗ್ಯ ಮಾಡಿಸಿದ್ದು ಅಂತ ಹೇಳ್ತಾಳೆ. ಆವಾಗ ಗುಂಡಣ್ಣಂಗೆ ಬೇಜಾರು, ಹೌದಾ ಅಮ್ಮ ಅಂದಾಗ, ಇಲ್ಲ ಕಣೋ, ನಾನು ನಿಮ್ಮಿಬ್ಬರಿಗೋಸ್ಕರನೂ ಮಾಡಿದೆ ಅಂತ ಹೇಳ್ತಾನೆ. ಹಾಗಾದರೆ ನಾನು ನಿಮ್ಮಿಬ್ಬರಿಗೂ thanks ಹೇಳಬೇಕು, ಸರಿ ನಾಳೆ ಆದಿ ಅಂಕಲ್ ಬರ್ತಾರಲ್ಲ ಆವಾಗನೇ thanks ಹೇಳ್ತೀನಿ ಅಂತಾನೆ. ಅಷ್ಟೊತ್ತಿಗೆ ಸರಿ ಸರಿ ಈಗ ಟೈಮ್ ಆಗಿದೆ ಹೋಗಿ ಮಲ್ಕೋ ಅಂತ ಹೇಳ್ತಾಳೆ.
ಯಾಕತ್ತೆ ನಗಾಡ್ತಿದ್ದೀರಿ ಅಂದಾಗ, ಅಲ್ಲ ನನ್ನ ಫ್ರೆಂಡಿಗೆ ಅಷ್ಟೆಲ್ಲ ಗಾಯ ಇತ್ತು, ಆದರೂ ಮುಖದಲ್ಲೊಂದು ನಗು ಇತ್ತಲ್ವ ಅಂತ ಹೇಳ್ತಾರೆ. ಹೌದು ಅದಕ್ಕೆ ಅವ್ರಿಗೆ ತುಂಬ ಟೆನ್ಷನ್ ಇತ್ತು, ಈಗ ಅದೆಲ್ಲ ರಿಲೀಫ್ ಆಯಿತು ಅಂತ ಹೇಳ್ತಾರೆ. ನನ್ನ ಫ್ರೆಂಡ್ ಯಾವಾಗಲೂ ನೆಮ್ಮದಿಯಾಗಿ ಇದ್ದರೆ ಸಾಕು ಅಂತಾರೆ. ಅಷ್ಟೊತ್ತಿಗೆ ಭಾಗ್ಯ ಇದ್ದವಳು, ಅಯ್ಯೋ ಆದಿಯವರು ಟ್ಯಾಬ್ಲೆಟ್ಸ್ ತಗೊಳ್ಬೇಕಿತ್ತು, ಟ್ಯಾಬ್ಲೆಟ್ಸ್ ತಗೊಂಡ್ರೋ ಇಲ್ವಾ ಅಂತ ಭಾಗ್ಯ ಹೇಳುವಾಗ, ಅಯ್ಯೋ ಅವನು ಎಲ್ಲಿ ನೆನ್ಪು ಮಾಡ್ಕೊತಾನೆ, ಯಾರು ಹೇಳಿದರೆ ಅವ್ನು ತಗೊಳ್ತಾನೆ ಅಂತ ಭಾಗ್ಯನತ್ತೆ ಹೇಳ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಫೋನ್ ತಗೊಂಡು ಬರ್ತಾಳೆ. ಆದಿದು ಫೋನ್ ಬರ್ತಿತ್ತು. ಭಾಗ್ಯ ಹೇಳ್ತಾಳೆ, ಅಯ್ಯೋ ನಾನೇ ಫೋನ್ ಮಾಡೋಣ ಅಂತಿದ್ದೆ, ನೋಡಿದರೆ ಅವರೇ ಮಾಡ್ತಿದ್ದಾರಲ್ಲ ಅಂತ ಹೇಳ್ತಾಳೆ. ಏನು ಭಾಗ್ಯವರೇ ಮರ್ತೇ ಬಿಟ್ರಾ ಅಂದಾಗ, ಇಲ್ಲ ಅಲ್ಲ ಹುಷಾರು ತಪ್ಪಿರೋ ಹೊಸ್ತ್ರಲ್ಲಿ ಮಾತ್ರೆ ತಗೊಂಡ್ರ ಅಂತ ನೀವೇ ಫೋನ್ ಮಾಡಿ ಕೇಳ್ತಿದ್ರು, ಈಗ ಬಾಕ್ಸಿಂಗಲ್ಲಿ ಇಷ್ಟಾಗಿದೆ ಒಂದು ಕೇಳಲಿಲ್ಲ ಅಂದಾಗ, ಇಲ್ಲ ನಾನೇ ನಿಮಗೆ ಫೋನ್ ಮಾಡೋಣ ಅಂತಿದ್ದೆ, ಅಷ್ಟೊತ್ತಿಗೆ ನೀವೇ ಮಾಡಿದ್ರಿ ಅಂತೆ. ಅಯ್ಯೋ ಈ ಥರ ಮಾತೆಲ್ಲ ನಾನು ಎಷ್ಟೋ ಕೇಳಿದ್ದೀನಿ, ಅಯ್ಯೋ ನಿಮಗೆ ನೀವೇ ಏನೋ ಏನೋ ಅಂದ್ಕೊಳ್ತೀರಾ ಅಂತ ಭಾಗ್ಯ ಹೇಳ್ತಾಳೆ. ಹಾಗೆ ಫೋನಲ್ಲಿ ಮಾತಾಡ್ತಿದ್ದಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.